ಹಾಸನದಲ್ಲಿ ನಿಲ್ತಿಲ್ಲ ಯಶ್ ತಾಯಿ ಕಾಂಪೌಂಡ್ ಕಿರಿಕ್, ಜಾಗ ನನ್ನದು ನನ್ನದು ಎಂದಿದ್ದ ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್. ಹಾಸನದ ವಿದ್ಯಾನಗರದಲ್ಲಿ ನಟ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಮತ್ತು ಜಿಪಿಎ ಹೋಲ್ಡರ್ ದೇವರಾಜ್ ನಡುವಿನ ನಿವೇಶನ ಮಾಲೀಕತ್ವ ವಿವಾದ ಇದೀಗ ತಾರಕಕ್ಕೇರಿದೆ. ಒಂದೇ ಸೈಟ್ಗೆ ಇಬ್ಬರ ಬಳಿಯೂ ದಾಖಲೆಗಳಿರುವುದು ಬಹಿರಂಗವಾಗಿದ್ದು, ಇದು ಅಧಿಕಾರಿಗಳ ಗೊಂದಲ ಅಥವಾ ದಾಖಲೆಗಳ ದೋಷದಿಂದ ಉಂಟಾಗಿದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇವೆ. ಈ ವಿವಾದದಿಂದಾಗಿ ಕಾಂಪೌಂಡ್ ತೆರವು, ವಾಗ್ವಾದ ಮತ್ತು ಪೊಲೀಸ್ ಮಧ್ಯಪ್ರವೇಶದಂತಹ ಘಟನೆಗಳು ನಡೆದಿವೆ. ಒಂದೇ ನಿವೇಶನ ಎರಡೆರಡು ಜನರಿಗೆ ಖಾತೆ ಈ ಸ್ವತ್ತು. ಪುಷ್ಪಾ ಅರುಣ್ ಕುಮಾರ್ ಎರಡು ಸಾವಿರದ ಇಪ್ಪತ್ತರಿಂದ ಜನವರಿ ಇಪ್ಪತ್ತೊಂಬತ್ತರಂದು ನಲವತ್ತು ಇಂಟು ಅರವತ್ತು ಅಳತೆಯ ನಿವೇಶನವನ್ನ ಖರೀದಿಸಿ ಕಾಂಪೌಂಡ್ ನಿರ್ಮಿಸಿದ್ದಾರೆ. ಇದಕ್ಕೆ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದಲೂ ದಾಖಲೆಗಳಿವೆ ಅಂತ ಹೇಳ್ತಾರೆ. ಗಿರೀಶ್ ಕೋ ಮಹಾಲಿಂಗಪ್ಪರಿಂದ ಎರಡು ಸಾವಿರದ ಏಳರಲ್ಲಿ ಖರೀದಿಯಾಗಿ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಪುಷ್ಪಾ ಅವರಿಗೆ ದಾಖಲೆ ಸ್ಥಳಾಂತರ ಆಗಿದೆ ಅಂತ ವಾದಿಸುತ್ತಿದ್ದಾರೆ. ವಕೀಲರು ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಿ ಖರೀದಿಸಿದ್ದಾರೆ ಅಂತ ಪುಷ್ಪಾ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಲಕ್ಷ್ಮಮ್ಮ ಅವರಿಂದ ಜಿಪಿಎ ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುಷ್ಪಾ ಮತ್ತು ನಟರಾಜ್ ವಿರುದ್ಧ ಹಾಸನ ಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ. ಕೋರ್ಟ್ ಏಕಪಕ್ಷೀಯ ತೀರ್ಪು ನೀಡಿ ಸ್ವಾಧೀನಕ್ಕೆ ಆದೇಶ ನೀಡಿದ್ದರಿಂದ ಜನವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಕಾಂಪೌಂಡ್ ತೆರವು ಮಾಡಿದ್ದಾರೆ ಅಂತ ಹೇಳ್ತಾರೆ. ಒಂದೇ ನಿವೇಶನಕ್ಕೆ ಎರಡು ಮಾಲೀಕತ್ವ ದಾಖಲೆಗಳಿರುವುದು ದೊಡ್ಡ ಟ್ವಿಸ್ಟ್ ಆಗಿದೆ. ಪುಷ್ಪಾ ಕಡೆಯವರು ನೋಟಿಸ್ ಜಾರಿಯಾಗಿದೆ, ಏಕಪಕ್ಷೀಯ ತೀರ್ಪು ಪಡೆಯಲಾಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ದೇವರಾಜ್ ಕಡೆಯವರು ಕೋರ್ಟ್ ಆದೇಶದಂತೆ ಕ್ರಮ ಕೈಗೊಂಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಪ್ರಕರಣ ಹಾಸನದಲ್ಲಿ ಇದೀಗ ಭಾರಿ ಚರ್ಚೆಗೆ ಕಾರಣವಾಗಿದೆ. ಇದು ದಾಖಲೆಗಳ ಗೊಂದಲ ಅಥವಾ ರಿಯಲ್ ಎಸ್ಟೇಟ್ ಮೋಸದ ಸಾಧ್ಯತೆಯನ್ನ ಎತ್ತಿ ತೋರಿಸ್ತಾ ಇದೆ. ಪ್ರಕರಣ ತನಿಖೆ ಮುಂದುವರೆದಿದ್ದು, ಎರಡೂ ಪಕ್ಷಗಳು ಕೋರ್ಟ್ನಲ್ಲಿ ತಮ್ಮ ವಾದಗಳನ್ನ ಇದೀಗ ಮುಂದಿಡ್ತಾ ಇವೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.